ಹಲೋ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ಇವತ್ತಿನ ಬ್ಲಾಗ್ ಏನಂದರೆ ತೋರಿಸ್ತೀನಿ ಬನ್ನಿ. ನಾನು ಇವತ್ತು ಬಟಾಟೆ ಪಲ್ಯ ದೋಸೆ ಮಾಡಿದ್ರಂತ ತಿಳಿ ಮಾಡಾಕತ್ತಿದ್ದೇನೆ ರೀ. ಇಷ್ಟೊತ್ತನ ಎಲ್ಲ ಕಸ ಪರಿಸಿ ಜಳಕ ಪೂಜೆ ಆಗುತ್ತನ ನಾನು ತೋರಿಸ್ಲಿಲ್ಲ. ಈಗ ನಾನು ಬಟಾಟೆ ಪಲ್ಯ ದೋಸೆ ಮಾಡತ್ತೀನಿ ರೀ. ನೋಡಿರಿ, ನಾ ರಾತ್ರಿ 5ಕ್ಕೆ ಎದ್ದೀನಿ ರೀ. ಎದ್ದು ಈಗ ಬೆಳಕರಿಯಾತ 5:30 6 ಅಲ್ಲಕ್ಕೆ ಬಂದೈತಿ. ನಾನು ಆಲ್ರೆಡಿ ರಂಗೋಲಿ ಹಾಕಿ ಕಸ ಬತ್ತಿ ಪರಿಸಿ ಒರೆಸಿ ರಂಗೋಲಿ ಹಾಕ್ಕೊಂಡಿದ್ದೆ. ಬಟಾಟೆ ಬರಟಿಗೆ ಕುದ್ದಿದ್ದು, ಬಟಾಟೆ ಕುದ್ದಾವಂಥೇಳಿ ತೆಗೆದ್ರೈತೈತೆ ನೋಡಿದ್ರಿ, ಕುದ್ದಿದ್ದು ಫುಲ್ ಗರಮ್ ಇದ್ದು. ನಾನು ಒಂದು ತಾಟಿಗೆ ಒಂದೆರಡು ಹಾಕ್ಕೊಂಡೆ, ಸುಡಾತು. ಮತ್ತೊಂದು ಸ್ವಲ್ಪ ನೀರು ಸುಡು ನೀರು ತೆಗೆದು ಆಮೇಲೆ ತಕೊಂಡನ್ರಿ ನಾನು. ನೋಡಿರಿ, ಇನ್ನು ನಸುಕಿತ್ತು ಮಾಡತ್ತಿದ್ದೆವು. ಇವತ್ತು ನಮ್ಮದು ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ಇವತ್ತು ಬಟಾಟೆ ಪಲ್ಯ ಮಾಡ್ಬೇಕತ್ತೆ, ಎಲ್ಲ ಹೋಳ್ಕೋಬೇಕಂತೇಳಿ ಬಟಾಟೆ ಸುಲ್ಕೊಂಡು ಅವಿಟ್ಟು ಹೋಳಿಟ್ಕೋಬೇಕಂತ ಇಟ್ಕೊಂಡೀನಿ. ಹುಡುಗರು ಶಾಲೆಗೆ ಹೋಗೋದು ಟೈಮ್ನಾಗ ಜಲ್ದಿ ಎದ್ರೂ ಜಲ್ದಿ ಟೈಮ್ ಸಿಗೋದಿಲ್ಲ ರೀ ಎಟ್ಟಾದ್ರೂ. ಮತ್ತು ನಾವು ಹುಡುಗರು ಜಳಕ ಪಳಕ ಮಾಡ್ಸೋದು ಇರುತ್ತೆ ಅಂತೇಳಿ ಅವ್ರು ಹೇಳೋಟಿಗೆ ಏನದ ಎಲ್ಲ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಕಸ ಪರಿಸಿ ಹೊರಗೆ ಕಸ ಹೊತ್ತು ರಂಗೋಲಿ ಹಾಕೋದು ಎಲ್ಲ ಮುಗಿಸ್ಕೊಂಬಂದೇನಿ ರೀ ನಾನು. ಅಷ್ಟೊತ್ತಿಗೆ ನಾನು ಸಣ್ಣ ಹುಡುಗಿಗೆ ಶಾಲೆಗೆ ಒಂದು ಕರ್ಕೊಂಬರೋ ಟೈಮ್ ಇರ್ತೈತಿ. ಆಮೇಲೆ ಇದೆಲ್ಲ ಆಗಿಂದ ಅಡುಗೆ ಮಾಡೋದು ಇರ್ತೈತಿ. ಇವತ್ತು ನಾವು ವಾರ ಹಿಡ್ದಿದ್ದೆವು, ಅದಕ್ಕೆ ಹುಡುಗರಿಗೆ ಪಲ್ಯ ದೋಸೆ ಮಾಡ್ಕೇಸಿಂದ್ರ ಮತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಇದು ಮಾಡೋದಿರ್ತದೆ ಅಂಥೇಳಿ ನಾನು ಜಲ್ದಿ ಎದ್ದು ಎಲ್ಲ ಮಾಡಿಕೊಂಡು ಆಮೇಲೆ ರೀ ಅವರಿಬ್ಬರು ಡಬ್ಬಿ ಅದೆಲ್ಲ ಕಟ್ಟಿಂದೇನದ ನೋಡಿರಿ. ನಾ ಎಲ್ಲ ಪಲ್ಯದ ರೆಡಿ ಮಾಡಿ ಇಟ್ಕೊಂಡು ಹಿಟ್ಟೊಂದು ನೆಂದಿತ್ತು ಚೆಂದಾಗಿ. ನೋಡಿರಿ ಯಾವ ಥರ ನೆಂದೈತೆ. ನಾನು ಸಂಜೆ ಮಾಡಿಂದ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೊಂದಿಟ್ಟು ಉಪ್ಪು ಹಾಕ್ಕೊಂಡೆ, ಒಂದಿಟ್ಟು ಸೋಡಾ ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಆಗ್ಯದ ಅಂಥೇಳಿ ನೀರು ಹಾಕಿಸ್ಕೊಂಡು ನಾನು ನೀರು ಹಾಕಿ ಚೆಂದಾಗಿ ತಿರುವಿ ಕೇಸಿಂದ್ರ ಅದನ್ನು ರೆಡಿ ಮಾಡಿ ಇಟ್ಟೀನಿ ರೀ ನಾನು. ರೆಡಿ ಮಾಡಿಟ್ಟು ಎಲ್ಲ ತರಕಾರಿ ಎಲ್ಲ ಹೋಳಿಟ್ಕೊಂಡಿದ್ದೆ. ಆಮೇಲೆ ಪಲ್ಯ ಪಾಣೆ ಹೊಡೆದ್ರೈತೆ ಪಲ್ಯ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ನನ್ನ ಸ್ಟ್ಯಾಂಡ್ ಒಂದು ಇದ್ರೆ ಸರಿಯಾಗಿ ಕಾಣಿಸ್ತೈತೆ ರೀ ವಿಡಿಯೋ ಮಾಡೋದನ್ನು. ಸ್ಟ್ಯಾಂಡ್ ಇರ್ಲಾರ ಬಟ್ಟಿಗೆ ನಾನು ಖಾನ್ಯಾಗ ಇಟ್ಟಂದು ಮಾಡಿದೆ, ಅಲ್ಲಿ ಸರಿ ಕಾಣಿಸ್ಲಿಲ್ಲ. ಅದಕ್ಕೆ ಇಲ್ಲೇ ಮತ್ತೆ ಕೈಯಾಗ ಹಿಡ್ಕೊಂಡು ಮಾಡಾಕತ್ತೆ ನೋಡಿರಿ. ಪಲ್ಯ ಈ ಕಡೆ ಪಲ್ಯ ಮಾಡ್ಬೇಕಂತೇಳಿ ಅಟ್ಟೊತ್ತಿಗೆ ನಮ್ಮ ಮನೆಯವ್ರು ಎದ್ದು ಬಂದರು. ಅವರು ಚಹಾ ಬೇಡಾಕತ್ತಿದ್ರು. ನಾನು ಹಾಲು ಕಾಸದ್ರೈತೈತೆ ಇವತ್ತಟ್ಟು ಹಾಲು ಕಾಸಕ್ಕೆ ಇಟ್ಟೀನಿ ರೀ, ಇವತ್ತಟ್ಟು ಪಲ್ಯ ಮಾಡಾತ್ತೀನಿ. ಇದಕ್ಕೆ ಬಟಾಟೆ ಪಲ್ಯಕ್ಕೆ ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ, ಟಮಾಟಿ ಹಾಕಿ ಒಗ್ಗರಣೆ ಹಾಕ್ಕೊಂಡೇನ್ರಿ ಎಲ್ಲ. ಮೆಣಸಿನ್ಕಾಯ್ದು ಹಾಕ್ಕೊಂಡೆ. ಆಮೇಲೆ ಬಟಾಟೆಯನ್ನೆಲ್ಲ ಹೋಳಿಟ್ಕೊಂಡಿದ್ರಿ, ಸ್ವಲ್ಪ ಮೆತ್ತಗೆ ಕುದಿಸ್ಕೊಂಡಿದ್ದೆ ನಾನು. ಸ್ವಲ್ಪ ಹೋಳು ಕರೆಕ್ಟಾಗಿ ಆಗಲಿಲ್ಲ. ಬಟಾಟೆ ಪಲ್ಯ ರೆಡಿ ಐತೆ ನೋಡಿರಿ. ನೋಡಿರಿ, ಎಲ್ಲ ಚೆಂದಾಗಿ ಫ್ರೈ ಮಾಡಿರಿ. ಎಲ್ಲ ರೆಡಿ ಮಾಡಿ ನೋಡಿರಿ. ಪಲ್ಯ ಹಾಲು ಒಂದು ಉಕ್ಕು ಬಿಡ್ತಿದ್ವು ನೋಡಿರಿ. ನಾ ಈ ಕಡೆ ರೆಡಿ ಮಾಡತ್ತೀನಿ, ಆ ಕಡೆ ಹಾಲು ಉಕ್ಕಲ್ಕೆ ಬರ್ತಾವೆ. ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಎಲ್ಲ ಚಂದ ಹಾಕಿ ತಿರುವುದ್ರಿ. ತಿರುವಿ ನಾನು ನೋಡಿರಿ, ಪಲ್ಯ ರೆಡಿ ಆಯಿತು. ಬಟಾಟೆ ಪಲ್ಯ ರೆಡಿ ಆಯ್ತು ರೀ. ನೋಡಿರಿ, ಸ್ವಲ್ಪ ನಾನು ಮ್ಯಾಲೆ ಒಂದು ಜರ ಶೇಂಗಾ ಪುಡಿ ಹಾಕಿದ್ರೆ ಶೇಂಗಾ ಪುಡಿ ಹಾಕಿದೆ. ಕಾಯಿ ಪುಡಿನ ಅಂತಾರೆ, ಶೇಂಗಾದ ಪುಡಿನ ಅಂತಾರೆ ರೀ. ಸ್ವಲ್ಪ ಮ್ಯಾಲೆ ಹಾಕಿ ಮತ್ತು ತಿರುವಿ ಕೇಸಿಂದ್ರ ನೋಡಿರಿ, ಪಲ್ಯ ರೆಡಿ ಆಯಿತು. ನಾನು ಹಾಲು ಕಾಯ್ದಿದ್ದು ಅಟೊತ್ತಿಗೆ ನಮ್ಮ ಮನೆಯವ್ರು ಬಂದ್ರು, ಬ್ರೂ ಹಾಕ್ಕೊಡು ಅಂದರು. ಬ್ರೂ ಹಾಕ್ಕೊಟ್ಟೆ ಅವ್ರಿಗೆ. ಮತ್ತು ನನ್ನ ಮಗಳನ್ನೂ ಬ್ರೂನೇ ಬೇಡ್ದಳ್ರಿ, ಆಕೆಗೂ ಒಂದು ಕಪ್ಪ ಬ್ರೂನೇ ಹಾಕಿಕೊಟ್ಟೆ. ಅವ್ರಿಗೆ ರೆಡಿ ಮಾಡಿ ನೀರಿಗೆ ಇಟ್ಟಿದ್ದೇನೆ ರೀ ನಾನಿಲ್ಲಿ.
ಬ್ರೂ ಕುಡ್ದೆ, ಚಾ ಕುಡ್ದೆ, ಮತ್ತು ಟೋಸ್ಟ್ ತಿನ್ಬೇಕಿಲ್ಲ. Hi, good morning. ಅಯ್ಯೋ, ಹಲ್ಲು ಬಿದ್ದತಿ, ಹಲ್ಲು ಬಿದ್ದ, ಬಾಯಾಗ ಹಲ್ಲು ಕಾಣಲಾಗೈತಿ ನೋಡೋಣ. ಈ ಮಾಡ, ಹಲ್ಲು ಬಿದ್ದತೆ. ಯವ್ವ, ಬಿದ್ದು ಬರ್ತೈತೆ ಅದು. ಐಕ್ ಇವತ್ತು ದೋಸೆ ಬಟಾಟೆ ಪಲ್ಯ ಮಾಡೀನಿ, ಇಷ್ಟ? ಹಾಂ, ಉಪ್ಪಿಟ್ಟು ವಲ್ಲನ? ಉಪ್ಪಿಟ್ಟು ಮಾಡ್ಕಟ್ಲಾ ನಿನಗೆ? ಯಾಕೆ ಯಾಕೆ ಮಾತಾಡ. ಮಾತು ಮಾತು ಬೆಳ್ಳಿ, ಮೌನ ಬಂಗಾರ. ಹೌದಲ್ಲ? ಹೌದಿಲ್ಲ?
ನೋಡಿರಿ, ಮತ್ತು ಪೂಜೆ ಮಾಡಿದ್ರೆ ಆಯ್ತು ಅಂಥೇಳಿ ನಾನು ಪೂಜೆ ಮಾಡಾತಿದ್ದೇನೆ ರೀ. ಅವರಿಗೆಲ್ಲ ಸಾಲಿಗೆ ಕಳಿಸ್ಬೇಕಂತೇಳಿ. ನೋಡಿರಿ, ಇವರು ಎದ್ದು ಜಳಕ ಮಾಡಿಸಿ ಎಲ್ಲ ಮಾಡಿ ರೆಡಿ ಮಾಡಿಬಿಟ್ಟೀನಿ. ಮತ್ತು ಹೆಂಗೆ ಬಂದವ್ರು ಪಪ್ಪನ ಜೊತೆ ಆಟ ಆಡತ್ತಾರ ನೋಡಿರಿ. ಹಂಗೆ ಆಟ ಆಡ್ಕೋತ ಮುಕ್ಕೊಂಡ್ರು ಗಾದಿ ಮೇಲೆ ಹೋಗಿ. ಹೆಂಗೆ ಅಂಗಿ ತಳ್ಯಾಕ ಮಾಡ್ಕೋತಾವ ನೋಡ್ರಿ. ಭಾಳ ಬೆರಿಕೆ ಅದಾಳ್ರಿ ಈಕಿ, ಕೂತಾಳಲ್ಲ. ಭಾರಿ ಕ್ಯೂಟ್ನ ಅಟ್ಟೆ ಅದಾಳೆ, ಬೆರಿಕಿನ ಅಟ್ಟೆ ಅದಾಳ್ರಿ. ಅವ್ರ ಪಪ್ಪ ನೋಜ ಐಜ ಎಲ್ಲ ಕಲ್ಸಾಕತ್ತಿದ್ರು ರೀ ಕೂತು. ಅವ್ರ ಪಪ್ಪಾಗೆ ಎಬ್ಬಿಸ್ಲಿಕತ್ತಿರು, ಬಾ ಪಪ್ಪ, ನಾವು ಸಾಲಿಗೆ ಹೊಂಟೀವಿ ಅಂತೇಳಿ. ರೆಡಿಯಾಗಿ ಕೂತಾರ ನೋಡ್ರಿ ಹೋಗಿ. ನಾನು ಬ್ಯಾಳಿಗೆ ಹಾಕಿದ್ರೆ ಅಂತೇಳಿ ಹಾಗೆ ಬ್ಯಾಳಿಗೆ ಕುಕ್ಕರ್ ಕಚ್ಕೊಂಡಿರ್ತೈತೆ ಮಾಡಾತಿದ್ದೇನೆ ರೀ. ಇವತ್ತು ವಾರ ಹಿಡ್ದದಸಿಂದ ಬ್ಯಾಳೆ ಕಡುಬು, ಅದು ಹೂರಣ ಗಡುಬು ಮಾಡ್ತಾರೆ ರೀ ಕುದಿಸಿ.
ಹಂಗೆ ಈ ಕಡೆ ಕುಕ್ಕರ್ ಕಚ್ಚರೈತೆ, ಕುಕ್ಕರ್ ಹಚ್ಚಿದೆ. ವಾರ ಬಿಡ್ತಾರೆ ಮಾಡಾಗ ಏನದ, ಫಸ್ಟಿಗೆ ತನ್ನುಂಡಿ ಮೊಸರನ್ನ ನೀಡಿಕೆ ವಾರ ಮಾಡಿರ್ತಾರೆ ರೀ. ಎರಡು ಸರಿ ನೀರು ಹಾಕೋದು. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತೋರ್ಸೀನಿ. ನಾ ಹಂಗೆ ಈ ಕಡೆ ಬ್ಯಾಳೆ ಕುದಿಸ್ಕೊಳಕ್ಕೆ ಇಟ್ರಾಯ್ತು, ತಡ ಆಗುತ್ತೆ ತೇಕೇಸಿಂದ್ರ ಅವ್ರಿಗೆ ಪಲ್ಯ ಮಾಡಿಟ್ಟಿದ್ದೀನಿ ರೀ. ಆಮೇಲೆ ದೋಸೆನೂ ಮಾಡಿಟ್ಟಿರ್ತೈತೆ ತೇಕೇಸಿಂದ್ರ ಮತ್ತು ದೋಸೆ ಮಾಡಾಕತ್ತೀನಿ ರೀ. ಈ ಕಡೆ ಹಂಗೆ ಆ ಕಡೆ ಬ್ಯಾಳೆಗಿಟ್ಟು ದೋಸೆನೂ ರೆಡಿ ಆದವು ರೀ, ಪಲ್ಯ ಆಯಿತು. ಅವ್ರಿಗಿನ ಸಾಲಿಗೆಲ್ಲ ಡಬ್ಬಿ ಕಟ್ಟೋದನ್ನು ಆ ಕಡೆ ಹಂಗೆ ಬ್ಯಾಳೆ ಕುದೀತದ ಅಂತೇಳಿ ಇಟ್ಟೀನಿ ರೀ ನಾನು. ನೋಡಿರಿ, ಸಾಲಿ ಟೈಮ್ ಆಯಿತು, ಅವರಿಗೆ ಎಲ್ಲ ಡಬ್ಬಿ ಕಟ್ಟೋದ್ರೈತೈತೆ ರೆಡಿ ಮಾಡಿದೆ. ಇಬ್ಬರಿಗೆ ಮೊದಲು ಕಟ್ಟದನ್ ರೀ, ಆಮೇಲೆ ಒಬ್ಬಾಕಿ ಕಟ್ಟೋದ್ರೈತೇಳಿ ನಾ ಮಾಡಾತಿದ್ದೇನೆ ರೀ ನಾ. ಮುಂಜಾನೆ ತಡಕ್ಕಿಲ್ಲರ ಟೈಮ್ ಆಗ್ತದೆ ರೀ. ಇಲ್ಲಿ ದೋಸೆ ಪಲ್ಯ ಮಾಡಿ ಅವ್ರಿಗೆ ರೆಡಿ ಮಾಡಿ ಸಾಲಿಗೆ ಕಳ್ಸೋದ್ರಿ. ಅಟತಿ ನೋಡ್ರಿ, ಮಳೆ ಹೆಂಗೆ ಸುರ್ಲ್ಯಾಕತ್ತೈತಿ ಮ್ಯಾಲ, ಹಂಗೆ ಮಳೆ ಹೆಂಗೆ ಬರತೈತಿ, ಹೆಂಗೆ ಕರ್ಕೊಂಡು ಹೋಗೋದಂತ ಅನ್ಕೋತ ಕೂತಿದ್ರು ರೀ. ಆಮೇಲೆ ನಿಂತಿತ್ತು ಸ್ವಲ್ಪ. ನೋಡ್ರಿ, ಎಲ್ಲ ಕಡೆ ಮಳೆ ಹೆಂಗೆ ಸುರ್ಲ್ಯಾಕತ್ತದ. ನೋಡ್ರಿ, ರೆಡಿಯಾಗಿ ಹೊಂಟ್ರಿ ಇವರು. ಮಳೆ ಒಂದು ಮಳೆ ಮಾರ್ತಿನ ರೀ, ಹುಡುಗರು ಸಾಲಿಗೆ ಹೋಗೋದೊಂದು ಹೈರಾಣಿ. ಆಮೇಲೆ ಮತ್ತು ರೀ ನಮ್ಮ ಮನೆಯವರು ಕಾರ್ ಗಾಡಿನೇ ತೊಗೊಂಡು ಹೋಗ್ತೀನಿ ಅಂಥೇಳಿ ಕಾರ್ ಗಾಡಿ ತೊಗೊಂಡು ಹೋದ್ರಿ. ಅವರಿಬ್ಬರು ಆಲ್ರೆಡಿ ಗಾಡ್ಯಾಗ ಕೂತಿದ್ರು, ಹೋದ್ರಿ ಅವರು. ನಾನು ಅವ್ರಿಗೆ ಕಳಿಸಿ ಪೂಜೆ ಮಾಡಿದ್ರಂತೇಳಿ ಪೂಜೆ ಮಾಡಾಕತ್ತಿದ್ದೆ. ಪೂಜೆ ಮಾಡಿಕೊಂಡು ಏನೆಲ್ಲ ಕೆಲಸ ಮಾಡೋದ್ರಾಗೆ ಮತ್ತು ಬಾರ 12:30 ಆಗುತ್ತೆ ರೀ ಟೈಮ್. ಮತ್ತು ಸಣ್ಣಾಕಿ ಸಾಲಿಗೆ ಕರಿಲಿಕ್ಕೆ ಹೋಗ್ಬೇಕು. ಹಾಗಾಗಿ ಎಲ್ಲ ಬಡ ಬಡ ಮಾಡ್ಕೊಂಡಿರ್ತೇಳಿ ಮಾಡಾತ್ತೀನಿ ರೀ. 5 ಗಂಟೆಗೆ ಎದ್ದೀನಿ. ಅವರಿಗೆಲ್ಲ ರೆಡಿ ಮಾಡಿ ಕಳಿಸಿ ನೀರು ಒಂದು ತುಂಬ್ಕೊಳ್ಳೋದಿರ್ತದೆ ರೀ. ನೀರೊಂದು ಬಂದು ಹಾಗೆ ಅಟತಿಗೆ ನಮ್ಮ ಮನೆಯವ್ರು ನೀರು ತುಂಬ್ಕೊ, ನನ್ನಿಂದೇನು ಕೆಲಸ ಇರ್ತೈತಿ, ತುಂಬ್ಕೊ ಅಲ್ಲ ತಂದರ್ರಿ. ನಾನೇ ತುಂಬಿದ್ರೈತೇಳಿ ಆಮೇಲೆ ಜಳಕ ಆದ ನಂತರ ಮಾಡಿದ್ರೈತೆ ಬಿಟ್ಟೆ. ಅರೆ ಪೂಜೆ ಮುಗೀತು ರೀ. ನಾನು ಬ್ಯಾಳಿಗೆ ಇಟ್ಟಿದ್ನಲ್ಲ ರೀ, ಬ್ಯಾಳೆ ಕುದ್ದವು ಅಂತೇಳಿ ನೋಡ್ಕೊಂಡ್ರತೈತೆ ಇಟ್ಟು ಬೆಲ್ಲ ತೊಗೊಂಡನ್ರಿ. ಬ್ಯಾಳಿನ ಸ್ವಲ್ಪ ಸ್ವಲ್ಪ ಕುದ್ದಿದ್ದಿಲ್ಲ ರೀ. ಆಮೇಲೆ ನೋಡಿರಿ, ಇದು ಎಷ್ಟು ನಾನು ಬ್ಯಾಳೆ ಎಷ್ಟು ಹಾಕ್ಕೊಂಡಿದ್ದೆ ಅಟ್ಟು ಬೆಲ್ಲ ಹಾಕ್ಕೊಂಡೇನಿ ರೀ. ಒಂದು ಬಟ್ಲು ಅಳತಿ ಬ್ಯಾಳೆ ಹಾಕಿದ್ದೆ, ಒಂದು ಬಟ್ಲು ಅಳತಿ ಬೆಲ್ಲ ಹಾಕದನ್ ರೀ. ಹಾಗೆ ನಮ್ಮ ಮನೆಯವ್ರಿಗೂ ರೆಡಿ ಮಾಡೋದನ್ರಿ. ದೋಸೆ ಹಾಕಿದ್ರೆ ಹುಡುಗರಿಗೆ ಅಟ್ಟೆ ಹಾಕಿಬಿಟ್ಟಿದ್ದೆ. ಮತ್ತು ನಾನು ಬ್ಯಾಳೆ ತಗೊಂಡಿದ್ದೆ ಮತ್ತು ಅಕ್ಕಿ ಅನ್ನಕ್ಕೆ ಇಡಾಕತ್ತೀನಿ ರೀ. ಅನ್ನ ರೆಡಿ ಆಗ್ತದೆ ಅಂಥೇಳಿ ಅಕ್ಕಿ ತೊಳೆದು ಅನ್ನ ರೆಡಿ ಮಾಡಿ ಇಟ್ನಂದ್ರೆ ಮತ್ತು ಅದು ಅಲ್ಲೇ ಕುದೀತದೆ ಅಂಥೇಳಿ ಅಕ್ಕಿ ತೊಳ್ಕೊಂಡು ಮತ್ತು ಅನ್ನಕ್ಕೆ ಇಟ್ಟೇನಿ ರೀ ಕಡೆ.
ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋದನ್ರಿ. ಸ್ಪೂನ್ ಒಗದ್ರೆ ಎಲ್ಲ ಜಾಸ್ತಿ ಹೊರಗಡೆ ಉಕ್ಕಲ್ಲ ಅಂತೇಳಿ ಒಳಗೊಂದು ಸಣ್ಣದು ಸ್ಪೂನ್ ಒಗಿತಾರೆ ರೀ. ನಾನು ಹಾಗೆ ಇಟ್ಟು ಬ್ಯಾಳಿದು ಆರ್ತದೆ ಅಂತೇಳಿ ಹಿಟ್ಟು ನಾದಿಟ್ಟೀನಿ ರೀ ಜರ. ನೋಡಿರಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಮಿಕ್ಸರ್ಗೆ ಹಾಕ್ಕೊಂಡೆ ನಾನು. ಹಿಂಗೆ ಕಡುಬು ಮಾಡ್ಲಿಕ್ಕಿಟ್ಟು ಮಿಕ್ಸರ್ಗೆ ಹಾಕ್ಕೊಂಡಿದ್ದೇನದ ಇಟ್ಟಿಟ್ಟು ಉಳ್ಳಿ ಮಾಡಿ ಇಟ್ಕೊಂಡು ಕಡುಬು ಕುದಿಲಿಕ್ಕೆ ಏನದ ರೆಡಿ ಮಾಡ್ಕೊಕತ್ತೀನಿ ರೀ ನಾನು. ಇಷ್ಟು ತೀಡ್ಕೊಂಡು ಅದ್ರಾಗ ಹೂರಣ ತುಂಬಿ ಮಡ್ಚ್ಬೇಕ್ರಿ ಅವು ಬಾಯಿದು. ಇವು ಹೂರಣ ಗಡಬು ರೀ. ವಾರ ಮಾಡಿದ್ರೆ ನಾಗರಮಾಸಿ ಹಬ್ಬದ ಜೊತೆ ಮಾಡ್ತಾರೆ ರೀ ಇವು. ನಾನೇನದ ಈ ವಾರ ಮಾಡಿದ್ದೇವೆ ಅಂತೇಳಿ ಬಿಡಾದಸಿಂದ ಏನದ ಇಷ್ಟು ಕಡುಬು ಮಾಡ್ದೆನು ರೀ. ಈ ಕುದ್ಸಿದ ಕಡುಬು ಜಾಸ್ತಿ ತಿನ್ನಲ್ಲ ರೀ ನಮ್ಮವರು. ಈ ಕರ್ದಿದ್ದಾದ್ರೆ ತಿಂತಾರೆ ಕರ್ಗಡಬ. ನಾನು ದೇವ್ರ ಪೂರ್ತಿ ಅಂತೇಳಿ ಎಷ್ಟು ಅಟ್ಟೆ ದೇವ್ರ ಪೂರ್ತಿ ಬೇಕಾದಷ್ಟು ಅಟ್ಟೆ ಮಾಡ್ದೆನು ರೀ ನಾನು. ನೋಡಿರಿ ಹಿಂಗಾತವ, ನೀವು ಮಾಡಿ ನೋಡಿರಿ. ತುಪ್ಪದಾಗ ಅದು ಎದ್ಕೊಂಡು ತಿಂದ್ರೆ ಟೇಸ್ಟ್ ಬರ್ತದೆ ರೀ. ನಾನು ಕಡುಬು ಕುದಿಸ್ಕೊಳಕ್ಕೆ ಕಡುಬು ರೆಡಿ ಮಾಡಿ ಇಟ್ಕೊಂಡು ಕುದಿಸ್ಲಕ್ಕ ಅಂತೇಳಿ ದೊಡ್ಡ ಕುಕ್ಕರ್ನ್ಯಾಗ ಇಟ್ಕೊಂಡ್ರಿ ನಾನು. ಅದಕ್ಕೆ ಎಷ್ಟು ಬೇಗ ನಾನು ಕಡುಬು ಎಟ್ಟು ಕುದಿಲಕ್ಕೆ ಬೇಕಟ್ಟು ನೀರು ಇಟ್ಕೊಂಡೇನಿ ರೀ. ನೀರಿಟ್ಟು ಚಾಣಿ ಇಟ್ಟೇನಿ ರೀ. ಚಾಣಿ ಹಿಟ್ಟು ಮಾಡೋದು ಎಲ್ಲ ಹಳ್ಳ್ಯಾಗೆಲ್ಲ ರೌದಿ ಇರ್ತೈತಿ, ಜೋಳದ ರೌದಿ ಇರ್ತದೆ, ರೌದಿ ತೊಗೊಂಡು ಮಾಡ್ತಾರೆ ರೀ. ನಮ್ಮಲ್ಲಿ ಸಿಟ್ಯಾಗ ಎಲ್ಲಿ ಸಿಗ್ಬೇಕು ರೀ ರೌದಿ. ನಾನು ಚಾಣಿ ಹಿಟ್ಟು ನೋಡಿರಿ ಈ ಥರ ಇಟ್ಕೋಕತ್ತೀನಿ ರೀ ಕಡುಬ. ಎಲ್ಲ ನೀಟಾಗಿ ಇಟ್ಟು ಕಡುಬು ಇಟ್ಕೊಳ್ಳೋದು. ಅವು ನೀರು ಹೊಯ್ದಾಡಿ ಕುದ್ದಿಂದ ಏನದ ನೋಡಿರಿ ಇಷ್ಟು ಮಾಡೋದನ್ನು ಒಂದು ನಾಲ್ಕು ದಪ್ಪನ ಮಾಡೀನಿ ರೀ, ಒಂದು ನಾಲ್ಕು ಸಣ್ಣನ ಮಾಡಿದ್ದೆ. ನೋಡಿರಿ ಅನ್ನನೂ ರೆಡಿ ಆಯಿತು. ಅನ್ನ ರೆಡಿ ಆಗ್ಯದ್ರ ಮತ್ತು ಕಡುಬುನು ಕುದ್ದಿದ್ದು ರೀ. ಕುದ್ದವ ನೋಡಿ ಕೇಸಿಂದ್ರ ನಾನು ತಕ್ಕೊಂಡೆ. ಮತ್ತು ನೈವೇದ್ಯ ಕೊಡ್ಲಕ್ಕೂ ಲೇಟ್ ಆಗುತ್ತೆ ಅಂಥೇಳಿ ಕುದ್ದು ನೋಡಿರಿ ಕಡುಬು. ಅಂದ್ರೆ ಹಸಿ ಹಿಟ್ಟೆಲ್ಲ ಕಲರೆಲ್ಲ ಮಟ್ಟಾಗೋತನ ಇಡ್ಬೇಕು ರೀ. ಮೊಸರನ್ನ ಬೇರೆ ಇಡ್ತಾರೆ, ಮೊಸರನ್ನನೂ ಹಿಟ್ಟು ಮಾಡ್ಕೊಂಡೇನಿ ರೀ. ಕಡುಬ ಅನ್ನ ರೆಡಿ ಮಾಡಿಕೊಂಡು ನಾನು ಗುಡಿಗೆ ಹೋಗಿ ಬಂದ್ರಾಯ್ತು ನೋಡಿರಿ ದೀಪಕ್ಕೆ ಎಣ್ಣೆ ಬಿಟ್ಟು ಹೊಂಟಿದ್ದೆ, ಹಾಗೆ ತೊಗೊಂಡೆ. ನೋಡಿರಿ ಬಂದೇವ್ರಿ ನಾವು ಲಕ್ಷ್ಮೀ ಗುಡಿಗೆ ಇಲ್ಲಿ. ನಾನು ಲಕ್ಷ್ಮೀ ಗುಡಿ, ಹನುಮಾನ್ ದೇವ್ರ ಗುಡಿ ಅಂತೇಳಿ ಎರಡು ದೇವ್ರಿಗೆ ನೀರು ನೀಡಿ ನೈವೇದ್ಯ ಕೊಟ್ಟಿದ್ದೇನೆ ರೀ. ನಾನು ಬೇವು ತಂದಿದ್ದಿಲ್ಲ, ಮತ್ತು ಹೋಗಿ ಬೇವು ತಂದ್ರತ್ತೇಳಿ ಇಲ್ಲಿ ಅಲ್ಲಿ ನೈವೇದ್ಯ ಇಟ್ಟು ಬೇವು ತರಕ್ಕೆ ಮತ್ತು ಹೊರಗಡೆ ಹೋಗಿ ಅಲ್ಲಿ ನೈವೇದ್ಯ ಇಟ್ಟು ಬೇವು ತರ್ಲಕ್ಕ ಬಂದೇನಿ ರೀ ನಾನು. ನೀವು ವಾರ ಯಾವ ಥರ ಮಾಡಿರ್ತೀರ ಅನ್ನೋದು ಕಮೆಂಟ್ ಮಾಡಿ. ನಾವು ಮಾಡಿದ್ದು ಕರೆಕ್ಟ್ ಆಗ್ಯದಿಲ್ಲ ಅಂತ ನೋಡಿ ಹೇಳಿ ಹೆಂಗಾಗ್ಯದ ಅಂತೇಳಿ. ನಾನು ಆಲ್ರೆಡಿ ದೇವ್ರಿಗೆ ನೈವೇದ್ಯ ಕೊಟ್ಟು ಹೋಗೋದ್ರಾಗೆ ಮತ್ತು ಸಾಲಿ ಟೈಮ್ ಆಗುತ್ತೆ ರೀ. ನಾ ಹೆಣ್ಮಕ್ಳು ಕೆಲಸ ಏನಂತ ಅನ್ಕೋತಾರೆ ರೀ ಮನ್ಯಾಗ. ದೇವ್ರ ದಿಂಡ್ರ ಮನ್ಯಾಂದು ಮಾಡೋದು ಎಲ್ಲ ಥರನೂ ಹೆಣ್ಮಕ್ಳ ಕೆಲಸ ರೀ.
ನೋಡ್ರಿ, ಇಲ್ಲೆಲ್ಲ ನೈವೇದ್ಯ ಅದು ಹೆಂಗೆ ಕೊಟ್ಟೋಗ್ಯಾರ. ಲಕ್ಷ್ಮೀ ಗುಡಿ ರೀ, ಸತ್ತೂರು ಲಕ್ಷ್ಮೀ ಗುಡಿ ರೀ. ಇಲ್ಲಿ ಹನುಮಾನ್ ದೇವ್ರ ಗುಡಿಗೆ ಬಂದನ್ರಿ. ಅಲ್ಲಿ ನೈವೇದ್ಯ ಅದೆಲ್ಲ ಹಿಡ್ಕೊಂಡು ಮತ್ತು ಇಲ್ಲಿನೂ ಕಾಯಿ ನೈವೇದ್ಯ ಮಾಡಿಕೊಂಡು ಮತ್ತು ಇಲ್ಲಿ ಇಟ್ಟು ದರ್ಶನ ತಗೊಂಡು ವಾಪಸ್ ಬಂದನ್ರಿ. ಮತ್ತು ಬಾಗ್ಲ ಹಾಕ್ತಾರೆ, ಬಾಗ್ಲ ಹಾಕಿದೆ ನಾನು. ಎಲ್ಲ ದರ್ಶನ ತೊಗೊಂಡು ಹೊಂಟೇನ್ರಿ ನಾ. ಮತ್ತು ಕಾಯಿ ನೈವೇದ್ಯ ಆಯ್ತು ರೀ. ಎಲ್ಲ ದೇವ್ರ ನೈವೇದ್ಯ ಅದೆಲ್ಲ ಮುಗೀತು ರೀ. ಮನೆಗೆ ವಾಪಸ್ ಹೊಂಟೇನ್ರಿ ನಾನು. ಕೆಲವೊಬ್ಬರು ವಾರ ಮಾಡೋರು ಶುಕ್ರವಾರ ಹಿಡ್ದು ಮಂಗಳವಾರ ಮುಗಿಸ್ತಾರೆ ರೀ, ಮಂಗಳವಾರ ಹಿಡ್ದು ಶುಕ್ರವಾರ ಮುಗಿಸ್ತಾರೆ. ನಾವು ಶುಕ್ರವಾರ ಹಿಡ್ದು ಮಂಗಳವಾರ ಮುಗಿಸ್ತೇವೆ ರೀ. ನಾನು ಮನೆಗೆ ಬಂದು ಎಲ್ಲ ಇಟ್ಟು ಒಂದು ಐದು ಹಳ್ಳ ತೊಗೊಂಬರ್ತಾರೆ ರೀ. ತಂದು ಇಟ್ಟು ಪೂಜೆ ಮಾಡ್ದೆನ್ರಿ ನಾನು. ಪೂಜೆ ಮಾಡಿದೆ, ಎಲ್ಲ ನೈವೇದ್ಯ ಅದೆಲ್ಲ ಒಳಗೆ ಇಟ್ಕೊಂಡು ಅರಿಶಿನ ಕುಂಕುಮ ಹಚ್ಚಿದೆನ್ರಿ ಅವಕ್ಕೆ. ಅವಕ್ಕೆ ಚರ್ಗಿ ತುಂಬಿದ್ದೆ ಒಳಗೆ ತರ್ಬೇಕಂತಾರೆ ರೀ. ನಾನು ಎಲ್ಲ ನೈವೇದ್ಯದೆಲ್ಲ ರೆಡಿ ಮಾಡಿಕೊಂಡು ಮತ್ತು ಮನ್ಯಾಗ ಇಟ್ಟು ನೈವೇದ್ಯ ಹಿಡ್ಕೊಂಡ್ರೆ ಅಂತೇಳಿ ಮತ್ತು ಮನ್ಯಾಗ ನೈವೇದ್ಯ ಮಾಡ್ಕೊಂಡೇನಿ ರೀ. ಮನ್ಯಾಗೆಲ್ಲ ಮುಗಿಸಿ ಹೋಗಿದ್ದೇನೆ ರೀ ನಾನು. ಮತ್ತು ಲೇಟ್ ಆಗುತ್ತೆ ಆ ಕಡೆ ಹೊರಗೆ ನೈವೇದ್ಯ ಕೊಟ್ಟು ಬರ್ಲಾಕ ಅಂಥೇಳಿ ಮನ್ಯಾಗ ಬಂದಿಂದ ಹಿಡಿದ್ರೆ ಆಯ್ತು ಅಂತೇಳಿ ಗುಡಿಗೆ ಹೋಗಿ ಬಂದಿಂದ ಏನದ ಮನ್ಯಾಗ ನೈವೇದ್ಯ ಹಿಡ್ದೇನಿ ರೀ ನಾನು. ಏನೇ ಆಗಲಿ ಹಬ್ಬ ಹುಣ್ಣಿಮೆ ಏನೇ ಆಗಲಿ ಬಂದ್ರೂ ಭಾರಿ ಡಿಫ್ರೆಂಟ್ ಇರ್ತದೆ ರೀ ಒಂಥರ. ಮಾಡೋಕ್ಕೂ ಇಷ್ಟ ಅನ್ನಿಸ್ತದೆ, ಕೆಲಸ ಭಾಳ ಆಗ್ತದೆ ರೀ. ನೋಡಿರಿ, ನಾನು ಮನ್ಯಾಗಿಟ್ಟು ನೈವೇದ್ಯ ಹಿಡಿದೆ. ಆಮೇಲೆ ನೆಕ್ಸ್ಟ್ ಶಾಲಿಗೆ ಒಂದು ಹೋಗೋದು ಅಂತೇಳಿ ನಾನು ಸೀರೆ ಅದು ಹಾಕೋಬೇಕಂತೇಳಿ ಇದು ಮಾಡ್ದೆನ್ ರೀ. ಮತ್ತು ಹುಡುಗ ಬಟಾಟೆ ಪಲ್ಯ ದೋಸೆ ಏನು ಮಾಡಿದ್ನಲ್ಲ ರೀ ನಾನು. ನಾಷ್ಟ ಮಾಡಿ ಹೋಗ್ಬೇಕಂತೇಳಿ ನಾಷ್ಟ ರೆಡಿ ಮಾಡ್ಕೊಂಡಿದ್ದೆ. ನಾಷ್ಟ ಮಾಡಿ ಶಾಲಿಗೆ ಬಂದೆನ್ ರೀ. ಅಷ್ಟೊತ್ತಿಗೆ ಶಾಲೆ ಟೈಮ್ ಆಯಿತು. ನೋಡ್ರಿ ಹುಡುಗರು ಹೆಂಗೆ ಆಡತ್ತಾರ.
ಸೂಪರ್ ಕಾಣ್ತಾವ. ದಾರ್ಯಾಗ ಮತ್ತು ಬರಕಾರ, ಸಾಲಿದಿಂದ ಬರಕಾರ ನೀನು ನನಗೆ ಚಂದ ಕಾಣಲ್ಲ ಅವು ಡ್ರೆಸ್ ಯಾಕೆ ಹಾಕೊಂಡು ಅಂತ ಕೇಳ್ದೆಲ್ಲ. ಅವಾಗೇನು ಮೂಡಿತ್ತು? ಅಸಹ್ಯ ಕಾಣ್ತಾವ, ಚಂದ ಕಾಣಲ್ಲ ಅಂದಿಲ್ಲ? ಹಾಂ, ಯಾಕೆ ಹಾಕೋಬೇಡಂದು?
ನೋಡಿ ಫ್ರೆಂಡ್ಸ್, ನಾ ಡ್ರೆಸ್ ಹಾಕ್ಕೊಂಡಿದ್ದು ಚಂದ ಕಾಣ್ತಾವೇನು ಕಾಣಲ್ಲ ಕಮೆಂಟ್ ಮಾಡಿ. ನನ್ನ ಮಗಳು ಚಂದ ಕಾಣಂಗಿಲ್ಲ, ಅಸಹ್ಯ, ಹಾಕೋಬೇಡ, ನೀ ಸೀರೆ ಹಾಕೋಬೇಕಾಗಿತ್ತು, ಡ್ರೆಸ್ ಯಾಕೆ ಹಾಕೊಂಡು ಬಂದು ಅಂತ ಕೇಳಿದಳ್ರಿ. ನಾನು ಸಾಲಿಗೆ ಹೋಗಿ ಕರ್ಕೊಂಬರಕ್ಕೆ ಹೋಗೀನಿ. ಬಂದು ಬಟ್ಟೆ ಚೇಂಜ್ ಮಾಡಿ ಬರಾಗ ಲಾಲಿಪಾಪ್ ತೊಗೊಂಡು ನೋಡ್ರಿ, ತಿನ್ನಕತ್ತಾಳೆ ಈಗ. ನನಗೆ ದಾರ್ಯಾಗ ಬರಾಗ ಹೇಳ್ತಾಳ್ರಿ, "ಏ ನಮ್ಮ ಮಮ್ಮಿ, ನೀನು ಡ್ರೆಸ್ ಯಾಕೆ ಹಾಕೊಂಬಂದು ಇವತ್ತು? ಅಸಹ್ಯ, ಚಂದ ಕಾಣಂಗಿಲ್ಲ, ಸೀರೆ ಹಾಕೋಬೇಕಿತ್ತು. ನಾ ಡೈಲಿ ಸೀರೆನೇ ಯೂಸ್ ಮಾಡ್ತೀನಿ ಅಚನಚ, ಆದರೆ ಇವತ್ತು ಡ್ರೆಸ್ ಹಾಕೊಂಡು ಹೋದ್ರೆ ಲೇಟ್ ಆಗತ್ತೆ ಡ್ರೆಸ್ ಹಾಕೊಂಡು ಹೋಗೀನಿ." ಅದಕ್ಕಾಗಿ ಆಕೆ, "ಮಮ್ಮಿ, ಇವತ್ತು ನೀ ಡ್ರೆಸ್ ಯಾಕೆ ಹಾಕೊಂಬಂದು? ಅಸಹ್ಯ, ಚಂದ ಕಾಣಂಗಿಲ್ಲ, ಹಾಕೊಂಬರಬೇಡ, ಸೀರೆ ಹಾಕೊಂಬರ್ಬೇಕಾಗಿತ್ತು, ಚಂದ ಕಾಣ್ತಂತ ಅಂತಾಳ್ರಿ. ನೋಡಿರಿ, ಈಕಿನೇ ನೋಡಿರಿ ಚೋಟ್ಮಿ. ಈಕೆ ಎಟ್ಟದಾಳ ನೋಡಿರಿ. ನನ್ನ ಕಿಟ್ಟು <laughs> ನನ್ನಟ್ಟೆ ಇಲ್ಲ, ನನ್ನ ಕೈಯೇಟ ಇಲ್ಲ ಒಂದು ಕೈನಿಟ್ಟು ನನಗೆ ವಾರ್ನಿಂಗ್ ಮಾಡಿ ಹೇಳ್ತಾಳೆ ನೋಡ್ರಿ. ನೋಡಿರಿ, ಎಟ್ಟು ಬೆರಿಕೆದಾವ ನೋಡ್ರಿ ಈಕಿ. ನೋಡ್ರಿ ಹೆಂಗದ, ಸಾಲಿಗೆ ಹೋಗಿ ಬಂದಕ್ಕೆ ಶಾಣೆ ಆಗ್ಲಕತ್ತಾಳ್ರಿ ಈಗ. ಚೋಟಿನೇ ಅದಾಳ ನೋಡ್ರಿ, ಹೆಂಗೆ ಮಾಡ್ತಾಳೆ ನೋಡ್ರಿ. ನಿಮಗೆ ಅನಿಸ್ತಾವ ನೋಡ್ರಿ, ಲಾಲಿಪಾಪ್ ಕೊಸ್ಕೊಂಡ್ ತಿನ್ರಿ ಈಕಿಂದು.
ನೋಡ್ರಿ, ನಾವು ಹೋಗಿ ಬಂದಿಂದ ನನ್ನ ಮಗಳು ನಾನು ಡ್ರೆಸ್ ಹಾಕ್ಕೊಂಡಿದ್ದು ಚಂದ ಕಂಡಿಲ್ಲ ತಂದಾಳ್ರಿ. ನಾ ಯಾವಾಗಾರ ಒಮ್ಮೆ ಹಾಕೋತೀನಿ. ನಾನು ಅವಸರದಾಗ ಸೀರೆ ಎಲ್ಲ ಹಾಕೊಳತ್ತೆ ಡ್ರೆಸ್ ಹಾಕೊಂಡೇನ್ರಿ. ನನ್ನ ಮಗಳಿಗೆ ಇಷ್ಟ ಆಗಲಿಲ್ಲ. ನಮ್ಮ ವಿಡಿಯೋ ಲೈಕ್ ಮಾಡಿ. ನಮ್ಮ ಕರ್ನಾಟಕ ಜನತೆ ಎಲ್ಲ ನಮ್ಗೆ ಸಪೋರ್ಟ್ ಇರಲಿ. ನಾನು ಜಾಸ್ತಿ ಡ್ರೆಸ್ ಯೂಸ್ ಮಾಡಲ್ಲ. ನೋಡಿರಿ, ನಾನು ಡ್ರೆಸ್ ಹಾಕ್ಕೊಂಡಿದ್ದು ಚಂದ ಕಾಣ್ತ ಚಂದ ಕಾಣಲ್ಲ ಕಮೆಂಟ್ ಮಾಡಿ. ನಾನು ಮತ್ತು ಬಂದಿಂದೇನದ, ನಾ ಸಾರು ಮಾಡಿದ್ದಿಲ್ಲ ರೀ, ಕಟ್ಟಿನ ಸಾರು ಮಾಡಿದ್ರೆ ಆತಂತೇಳಿ. ನೋಡಿರಿ, ನಾನು ಚೆಂದಾಗಿ ತರಿ ತರಿಯಾಗಿ ಮಸಾಲೆ ಖಾರ ಯಾವ ಥರ ಮಾಡಾಗ ಹುರ್ಕೋತೀವಿ ಆ ಥರ ಹುರ್ಕೊಳ್ಳೋದು ರೀ. ಬರ್ರಿ, ಅಷ್ಟೊತ್ತಿಗೆ ಟೈಮ್ ಆಗಿತ್ತು, ನಮ್ಮ ಮನೆಯವ್ರನ್ನೂ ಊಟಕ್ಕೆ ಬರ್ತಾರಂತೇಳಿ ಇನ್ನೂ ಸಾರು ಚಟ್ನಿ ಮಾಡಿಟ್ಟಿದ್ದಿಲ್ಲ ರೀ ನಾನು. ಅದಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕಿ ಹುರ್ಕೊಂಡನ್ರಿ ಚೆಂದಾಗೆ. ಫುಲ್ ಎಣ್ಣೆ ಚಂದಾಗಿ ಹುರ್ಕೊಂಡೇವಂದ್ರೆ ಸಾರು ಚಲೋ ಬರ್ತದೆ ರೀ. ನಾನು ಇದು ಮಿಕ್ಸಿಗೆ ಹಾಕೋಕತ್ತೀನಿ ರೀ. ಮಿಕ್ಸಿಗೆ ಹಾಕೊಂಡಿದ್ದು ನೋಡಿರಿ, ರೆಡಿ ಮಾಡಿ ಇಟ್ಕೊಂಡೀನಿ. ನಾ ಸಾರು ಒಗ್ಗರಣೆ ಹಾಕಾಕತ್ತೀನಿ. ಅದು ಒಗ್ಗರಣೆ ಹಾಕಿದ ನಂತರ ನೋಡಿರಿ, ಅದೆಲ್ಲ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕಿ ನನಗೆ ಎಷ್ಟು ಬೇಕು ಮನೆಗೆ ಎಷ್ಟು ಕಟ್ಟಿನ ಸಾರು ಮಾಡ್ದೆನ್ ರೀ. ನೋಡಿರಿ, ನೀವು ಕಟ್ಟಿನ ಸಾರು ಮಾಡ್ಕೊಂಡು ಉಂಡ್ರಿ ನೋಡಿರಿ. ಅದೇ ಮಳೆ ಒಂದು ಬರಾಕತ್ತಿತ್ತು ರೀ. ನಮ್ಮ ದೊಡ್ಡ ಹುಡುಗಿನ ಕರ್ಕೊಂಬರೋದಿತ್ತು, ನಮ್ಮ ಮನೆಯವ್ರು ಕರ್ಕೊಂಬರ್ತಾರೇನಿಲ್ಲ ಅಂತ ಕೇಳ್ಕೊಂಡೇನಿ ರೀ ನಾನು. ಮತ್ತು ಮಡ್ಚಿ ಕಡುಬು ಅಂತಾರೆ, ಎಲೆಗಡುಬು ಅಂತಾರೆ. ಇನ್ನೂ ಮಾಡಿದ್ದಿಲ್ಲ. ಮತ್ತು ಸಾಲಿಗೆ ಆಕಿದಿಂದ ಕರ್ಕೊಂಬಂದಿದ ನಂತರ ನೋಡಿರಿ, ಈ ಥರ ತೀಡ್ಕೊಂಡು ನಾನು ತಗಡು ಮ್ಯಾಗ ತೀಡ್ಕೊಂಡು ಈ ಥರ ಮಾಡಿ ಹಾಕಿಕೆ ಮುಚ್ಚಿಟ್ಟೆ.
ನಾನು ಮತ್ತೇನದ ಉಳ್ಳಾಗಡ್ಡಿ ಚಟ್ನಿ ಮಾಡಿದ್ರೈತೆ ಮತ್ತು ರೆಡಿ ಮಾಡ್ಕೊಂಡೇನಿ ರೀ. ಎಲ್ಗಡಬದೊಳಗೆ ಒಂದು ಬೆಳ್ಳುಳ್ಳಿ, ಜೀರಿಗೆ, ಪುಡ್ಕಾರ ಅದು ಹಾಕ್ಕೊಂಡು ಮೆಣ್ಸಿನ್ಕಾಯಿ ಹಾಕಿ ಕುಟ್ಬೇಕಂತ ಮಾಡ್ದೆನ್ ರೀ. ಮೆಣ್ಸಿನ್ಕಾಯಿ ತಡ ಆಗುತ್ತೆ, ಇನ್ನು ನಮ್ಮ ಮನೆಯವ್ರು ಬರೋ ಟೈಮ್ ಆಗಿತ್ತು. ನಾ ಬರೀ ಪುಡ್ಕಾರ ಹಾಕೊಂಡಿಕೆ ಮಾಡ್ದೆನ್ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಮಾಡೋದ್ರಿ. ನಾನು ಇದಿಟ್ಟು ರೆಡಿ ಮಾಡಾಕತ್ತೀನಿ ರೀ ಚಟ್ನಿ. ಇದು ಉಳ್ಳಾಗಡ್ಡಿ ಚಟ್ನಿ ರೀ. ನಮ್ಗೆ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಉಳ್ಳಾಗಡ್ಡಿ ಚಟ್ನಿ ಭಾಳ ಮಾಡ್ತಾರೆ ರೀ. ನೋಡಿರಿ, ನಾನು ಎಲ್ಲ ಅದು ಜಜ್ಜಾಕಿಂದ ಎಲ್ಲ ರೆಡಿ ಮಾಡಿಂದ ನೋಡಿರಿ, ಶೇಂಗಾ ಪುಡಿ ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಐತ್ರಿ ಶೇಂಗಾ ಪುಡಿ ಹಾಕ್ಕೊಳ್ಳೋ. ನಾನು ಒಂದು ಸಲ ಒಂದು ಹನಿ ಅಷ್ಟು ನೀರು ಹಾಕ್ಕೊಂಡೆ ನಾನು. ನೋಡಿರಿ, ಎಲ್ಲ ರೆಡಿ ಮಾಡಿಟ್ಟೀನಿ. ರೆಡಿ ಮಾಡಿಟ್ಟೀನಿ ರೀ. ನನ್ನ ಮನೆಯವ್ರು ಬರಲಿಲ್ಲ, ಹುಡುಗಿಗಾರ ಊಟ ಮಾಡ್ಸಿದ್ರೆ ಅಂತೇಳಿ ಹುಡುಗಿ ಊಟ ಮಾಡಿಸ್ಲಿಕತ್ತೇನೆ ರೀ. ಆಕೆ ಊಟ ಮಾಡಾಕತ್ತಿದ್ದಳು ರೀ. ಹಾಗೆ ಲೈಕ್ ಮಾಡಿರಿ, ಲೈಕ್ ಮಾಡಿರಿ ಅನ್ನಕತ್ತ.